ಜಂಗ ನಕ್ಕ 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 ಜಂಗ ನಕ್ಕ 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 ಜಂಗ ನಕ್ಕ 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 ಜಂಗ ನಕ್ಕ ನಕ್ಕ ಜಂಗ ನಕ್ಕ ನಕ್ಕ. ಐ ಅಕ್ಕ ಇಲ್ಲೇ ಕುಂತಾಳಲ್ಲಪ್ಪ. ಅಕ್ಕ ಏನ್ ಮಾಡತ್ತೀವ?
ಏನಿಲ್ಲ ಬಾಲೆ.
ಅಕ್ಕ ಹಿಂಗ್ಯಾಕ್ ಕುಂತಿ ಅಕ್ಕ?
ಏನಿಲ್ಲೇ, ಆರಾಮ್ ಅನಸ್ವತ್.
ಆರಾಮಿಲ್ಲ? ಮತ್ ದವಾಖಾನಿಗಾರ ಹೋಗ್ಬೇಕಲ್ಲ ಅಕ್ಕ?
ಹೋಗಿದ್ದೆ, ಸಲೈನ್ ಹಚ್ಚಿದ್ರು ನೋಡಿಲೆ.
ಹಾ, ಅಯ್ಯೋ ಭಾಳ ನೋವಾಗತ್ತಕ್ಕ.
ಆ ಮಿಯದತ್ಲೇ.
ನೀವು ಯಾತತಿ?
ಹಾ, ಆರಾಮ್ ಅನಸ್ವತ್. ಎಚ್ ಬಿ ಕಮ್ಮಿ ಆಗೇತಂತ.
H B
ಹಾ, ಕಮ್ಮಿ ಆಗೇತಂತ.
ಎಚ್ ಬಿ ಅಂದ್ರೆ ಏನಕ್ಕ?
ಅಯ್ಯೋ, ರಕ್ತ ರಕ್ತ ಕಮ್ಮಿ ಆಗೇತಂತ.
ರಗತ?
ಹಾ, ಅದಕ್ಕ ಸುಮ್ಮ ಕುಂತೇನೆ. ಅಯ್ಯೋ ಅಯ್ಯೋ,
ಆಯ್ತು ಅಕ್ಕ, ಹಂಗಾರ ನಾ ಬರ್ತಾನೆ ಬರ್ತಾನೆ ಅಕ್ಕ.
ಬ ಕುಂಡ್ರಲೇ.
ಬೇಡ. ಬಿಸಿ ಬಿಸಿ ಸುದ್ದಿ, ಸಂಜನಾ ಅಕ್ಕ ರಕ್ತ ಕಡಿಮೆ ಆಗೈತಂತು. ಬಿಸಿ ಬಿಸಿ ಸುದ್ದಿ, ಬ್ಲಡ್ ಕಡಿಮೆ ಆಗೈತಂತು. ಅಯ್ಯೋ ಬಿಸಿ ಬಿಸಿ ಸುದ್ದಿ, ರಕ್ತ ಕಡಿಮೆ ಆಗೈತಂತು.
ಏ ಏ ಟೆಂಗೆ, ಏ ಟೆಂಗೆ ಬಾರುಲೆ ಟೆಂಗೆ, ಇದು ಏನಲೆ ಟೆಂಗೆ? ಏನ್ ಊರ ಚಲೋ ಹುಟ್ಟಿ ಬಿಟ್ಟಿರಿ ಇವ ಏನೈತಿಯ?
ಇಲ್ಲೇ ಈ ಕಡೆ ವಾರಿಗಳ ಕಡೆ ಹೊಂಟಿದ್ವಿ, ಬಸ್ ಸ್ಟ್ಯಾಂಡ್ ಕಡೆ.
ಮತ್ತೇನ್ಲೇ ಹೊಸ ಸುದ್ದಿ? ನಿಂದ್ರಲೆ ಚಂದ ನಿಂದ್ರ.
ಆ ಸಂಜನಾ ಅಕ್ಕಾಗ ಎಸ್ ಪಿ ಕಡಿಮೆ ಆಗೈತಂತಪ್ಪ.
ಹಾ, S B
hmm S P
H P S P ಅಂದ್ರೆ ಏನು ಅದ?
ಅದಪ್ಪ, ರಗತ ರಗತ್ ಅಂತಾರಲ್ಲ, ರಗತ ರಗತ ಕಡಿಮೆ ಆಗೈತಂತ ಆಕಿಗೆ.
ಹಾ, ರಕ್ತ ಕಡಿಮೆ ಆಗೈತಂತ ಎಚ್ ಬಿ ಅಂತ ಹೇಳೋಲೆ.
ಊರು ಮರ
ಸರಿ ಸರಿ, ಯಾರು ಹೇಳಿದ್ರೆ ನಿನಗೆ ಇದನ್ನ ರಕ್ತ ಕಮ್ಮಿ ಆಯ್ತದ ಅಂತ ಹೇಳ?
ಅಕ್ಕೆ ಹೇಳುವಪ್ಪ.
ಅಕ್ಕಿ ಹೇಳು, ಖರೆ ಹೇಳು, ಸುಳ್ಳು ಹೇಳು.
ಹಾ, ಅಕ್ಕಿ ಮನಿ ಅಕ್ಕಿ ಮನಿಗೆ ಹೋಗಿನ ಹೇಗೆ ಹಿಂಗ ಹಿಂಗ ಕೆಮ್ಮತ್ತಲ್ಪ ಹಂಗ ಹಂಗ ಉಲ್ಟಿ ಮಾಡ್ಕೊರಂಗ ಮಾಡತ್ತಾಳ ಹಂಗ.
ಹಾ ಹಾ ಹಾ
ನಾ ಅದಕ್ಕ ಹೆದರಿಕೆ ಕ್ಯಾಸ ಓಡಿ ಬಂದ್ಬಿಟ್ನಪ್ಪ ಈ ಕಡೆ. ಅಕ್ಕನ ಅಕ್ಕ ಅಂತೇಳಿ ರಾಮಲಿಂಗ ಗುಡಿ ಕಡೆ.
ಹಾ ಅಯ್ಯೋ ಅಕ್ಕಿ.
ನಾವ್ ಅಕ್ಕನವ ನಂಗೆ ಹೆದರಿಕೆ ಆಗತ್ತ ಯಾರ ಕರ್ಕೊಂಬರ್ರಿ ಅಂತ ಕೇಳಿನ್ಯ, ಬ್ಯಾಡ ಅಂದ್ಲಕಿಯ.
ಹಾ ಹಾ ಓ ಮರ, ಅಕ್ಕಿ ಏನಾರ ನನಗೆ ತರ್ಕೋಕ್ ಆಗುಲ್ಲ, ಒಟ್ಟ ತರ್ಕೊಳಕ್ ಆಗುಲ್ಲ ನನಗೆ. ಬಾ, ಅಕ್ಕಿ ಏನ್ ರಕ್ತ ಕಮ್ಮಿ ಐತ್ಲೋ, ನಾ ನಂದು ಕೊಡ್ತಾನ, ಬಾ ಬಾ.
ಕರ್ಕೊಳಕಾಗುಲ್ಲ. ನಿಂದ ಕೊಡ್ತೀಯ?
ಹ್ಞೂ ಬಾ ಬಾ, ಹೆಚ್ಚೈತೆ ಹೆಚ್ಚೈತಿ ಬಾಲೆ, ಮತ್ತ ಅದಕ್ಕೆ ಕೊಡ್ತಾನ ಬಾ.
ಬಾ, ನಿಂದ ಹೆಚ್ಚೈತಿ ನಂಗಾರ ರಗತ. ಹ್ಮ್ ತುಳ್ಕಾತಿರ್ಬೇಕು ಬಿಡ.
ಅಕ್ಕಿ ಸಲುವಾಗಿ ಅಂದ್ರೆ ಬೇಕಾದ್ ಕೊಡ್ತಾನ, ಯಾಕೆ ತಲೆ ಕೆಡಿಸೋತಿ ಬಾ,
ನಿಂದು ನಿಂದು ರಗತ್ ತುಳ್ಕಾತಿರ್ಬೇಕು, ಬಾ ಕೊಡಂತೀಯ.
ಸುಮ್ಮ ಬಾರ್ಲೆ ಹಾಪ. ಸಂಜು ಏನಾತ್ ಏನಾತ್ ನಿನಗ?
ಏನಿಲ್ಲ. ಯಾಕೆ
ಬಿಸಿ ಬಿಸಿ ಸುದ್ದಿ, ಬಿಸಿ ಬಿಸಿ ಸುದ್ದಿ ಮಮ್ಮ. ಆಗ ಹೇಳಿನಲ್ಲ ನಿಂಗ ಅಲ್ಲ, ಬಿಡಿ ಬಿಡಿ ಹೇಳಿಲ್ಲ.
ಏನಾತ?
ಅಲ್ಲ, ರಕ್ತನೂ ಕಡಿಮೆ ಐತಂತ ನಿಂಗ.
ಹಾ, ಅದಕ್ಕೆ ಇಷ್ಟ ಯಾಕ್ ಗಾಬ್ರಿ ಏನ?
ಏನ್ ನಿನಗೆ ನಿನಗೆ ಏನಾರು ತರ್ಕೊಳಕ್ ಆಗೋಲ್ಲ ನೋಡಿ ನನಗೆ ಒಟ್ಟ. ನಿನಗೆ ಹೇಳ್ತಾನೆ, ನೀನು ಟೆನ್ಷನ್ ತಗೋಬೇಡ. ಬರೀ ಟೆನ್ಷನ್ ತೊಗೊಂಡು ತೊಗೊಂಡು ಹಿಂಗೆ ಮಾಡತ್ತಿ. ಸುಮ್ಮನೆ ನಿಂತ್ರ, ಟೆನ್ಷನ್ ಆತ್ ತಗೋಬಾರ್ದಂಗ ಏನ. ಟೈಮ್ ಟು ಟೈಮ್ ಊಟ ಮಾಡ್ಬೇಕ ನೋಡಿ.
ಅಲ್ಲ ನನ್
ನೀ ಮನಿ ಊಟ ಬಿಟ್ಟು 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 ನೋಡಿ ಹಂಗಾಗಿದೆ ನೋಡಿ. ನಿನ್ನ ಕೈ ನೋಡಿ, ಏನೇನು ನೋಡಿ, ಈಟೀಟ್ ಆಗಿದಾವ ಕೈ.
ಅಲ್ಲ ನನ್ಗ
ಅಲ್ಲ, ನೀ ಹಂಗೆ ಒಟ್ಟ ಟೆನ್ಷನ್ ತಗೋಕ್ ಹೋಗ್ಬೇಡ ನೋಡಿ. ಮದ್ದೆ ಹೇಳ್ತಾನೆ ನನಗೆ. ಅದ್ರ ಎಚ್ ಪಿ ಏನೋ ಕಡಿಮೆ ಐತಂತಲೋ ಅಂಜಾಕ್ ಹೋಗ್ಬೇಡ.
ಅಲ್ಲ
ಅಂಜಾಗ ಒಟ್ಟ ಹೋಗ್ಬೇಡ. ಎಚ್ ಪಿ ಕಡಿಮೆ ಯಾರು ನನ್ನ ಕಡ್ಸೆ ಇದೈತೆ ರಕ್ತ ನಂದ ತಗೋ. ಏನ ನಂದು ರಕ್ತ ಬೇಕಾದ್ರೆ ತಗೋನಿ, ಬರುದಿಲ್ಲ ಹಂಗೆ ತಗೋಕ್ ಬರುದಿಲ್ಲ.
ಹಂಗ್ ತಗೊಳಕ್ ಬರಲ್ಲ. ಹಂಗ್ ತಗೊಳಕ್ ಹಂಗೆ ಹಂಗೆಂಗ್ ಬ್ಯಾರೆದವ್ರ ರಕ್ತ ತಗೊಳಕ್ ಬರ್ತೈತಿ?
ಹಂಗಾರ ಒಂದು ಕೆಲಸ ಮಾಡ, ಏನು ಅಂಜಾಕ್ ಹೋಗ್ಬೇಡಿ. ಅಂಗಡಿ ಇರೋನ್ಗ ಫೋನ್ ಮಾಡಿ ಹೇಳ್ತಾನ, ಒಂದು ಪೆಟ್ಟಿ ಬೆಲ್ಲ ಕೊಡಂತೇಳಿ. ಒಂದು ಪೆಟ್ಟಿ ಬೆಲ್ಲ ಕೊಡಿಸ್ತಾನ ಏನ, ಮತ್ತೊಂದು ಚೀಲ ಶೇಂಗಾ ಕಾಳು ಕೊಟ್ಟು ಕಳಿಸ್ತಾನ. ನೀನು ದಿವಸ ಮೂರು ಮೂರು ಎಳೆ ತಿನ್ನದನ್ನ. ಒಟ್ಟ ಎಚ್ ಬಿ ಭಾಳ ಚಂದ ವಾಡಕತ್ತೆ. ಹಾ, ತಲೆ ಕೆಡಿಸ್ಕೋಕ್ ಹೋಗ್ಬೇಡ ಒಟ್ಟ ನೀ.
ಯಾಕ ನಿಂಗ್ ತಿನ್ನಕ ಆಗ್ಲಿಲ್ಲ ಅಂದ್ರ?
ನಾ ಇರೋ ಮಟ್ಟ ಏ ಮೊಚ್ಚಲೆ ಕರಿ ಹೊಡಿಸ್ಕೊಂಡ ಬಾಯಿ ಮುಚ್ಚಲೆ. ನಾ ಇರೋ ಮಟ್ಟ ಅಂಜಾಕ್ ಹೋಗ್ಬೇಡಿ. ನಿನಗೇನ ರಕ್ತ ಕಮ್ಮಿ ಆಯ್ತಲೋ, ರಕ್ತ ಕಡಿಮೆ ಆದ್ರೆ ನಂದು ಕಿಲೋ ಗಂಟ್ಲೆ ಬಾಟ್ಲೆ ಗಂಟ್ಲೆ ಕೊಡ್ತಾನ. ಅಂಜಾಕ್ ಹೋಗ್ಬೇಡ. ಏನಿ ಒಟ್ಟ ನೀ ಟೆನ್ಷನ್ ತಗೋಕ್ ಹೋಗ್ಬೇಡ ನೋಡಿ ಒಟ್ಟ.
ಸ್ವಲ್ಪ ಶಾಂತ್ ಶಾಂತ್ ಶಾಂತ.
ಟೈಮ್ ನನಗೆ ಗೊತ್ತಂದ್ರ ಸಂಕಟ ಏನು ನೋಡ್ದ. ಹಾ, ಸುಮ್ಮನೆ ಏನ್ ಕಡಿಮೆ
ಏ ಹುಚ್ಚ ಬಾಡೆ, ನಿಂಗ್ ಊರ್ ತುಂಬ ಹೇಳ್ಕೊಂತ ಅಡ್ಡಾಡ ಅಂತ ಹೇಳಿಲ್ಲ.
ಈಗೇನ ಅಂಜಾಕ್ ಹೋಗ್ಬೇಡ. ನಾ ಇರೋ ಮಟ್ಟ ಅಂಜಾಕ್ ಹೋಗ್ಬೇಡ. ಒಂದು ಪೆಂಟಿ ಬೆಲ್ಲ ಇರಾನಿಗೆ ಏನಂದ್ರ ಸದ್ಯ ಯಾರ್ದಾರ ಕೈಯಾಗ ಕೊಟ್ಟು ಕಳಿಸ್ತಾನ. ಅಂಜಾಕ್ ಹೋಗ್ಬೇಡ. ಒಂದು ಚೀಲ ಶೇಂಗಾ ಕಾಳು ತಗೋ, ಅವ್ನ ಎಡ್ಡು ಕುಡಿಕಾರ ತಗೋ.
ನನ್ಗ ಅಷ್ಟೇನ್ ಆಗ್ಲಿಲ್ಲ.
ಅವ್ನ ಎಡ್ಡು ಕುಡಿಯ ಮೂರ್ ಮೂರು ಟೈಮ್ ತಿನ್ಕೊಂತ ಹೋಗ. ಏನ್ ಅಂಜಾಕ್ ಹೋಗ್ಬೇಡ. ಇನ್ನೂ ಕಡಿಮೆ ಬಿದ್ರು ಹೇಳಿ ನಾ ತಂದು ತರಿಸ್ಕೊಡ್ತಾನ. ಅಂಜಾಕ್ ಹೋಗ್ಬೇಡಿ. ಹಾ, ಏನಾದ್ರು ಅವ್ನ ಯಾಕೆ ಬಿಡ್ತಿ ಬಿಡ ಪಾಪ ಅದು ಕರಿಮಣ್ಣ.
ಅಲ್ಲ ನನ್ಗ ಏನ್ ಆಗಿಲ್ಲ, ಅಷ್ಟ್ ಯಾಕ್ ಟೆನ್ಷನ್ ಮಾಡ್ಕೊಳತ್ತೀರಿ?
ಏ ರಕ್ತ ಕಡಿಮೆ ಆಗೋದಂದ್ರೆ ಏನಂತ ಹೇಳ್ತಾ ಇದ್ದೀನಿ. ಹಾ, ರಕ್ತ ಕಡಿಮೆ ಆತಂದ್ರೆ ಬಿ ಪಿ ಕಮ್ಮಿ ಆಕತ್. ಬಿ ಪಿ ಕಡಿಮೆ ಆತಂದ್ರೆ ಓಟಿ ಏನದ ಹಾರ್ಟ್ ಅಟ್ಯಾಕ್ ಆಗು ಸಂಭವ ಇರ್ತಾವ.
ನನ್ಗ ಅಷ್ಟೆಲ್ಲಾ ದೊಡ್ಡ ರೋಗ ಹಚ್ಚೋ ಜರೂರತ್ತಿಲ್ಲ.
ಹಾ,
ನೀವಿನ್ ಹೊರಡ್ರಿ, ನಂಗ್ ಸ್ವಲ್ಪ ತಲಿ ತಿರ್ಗಾತೈತಿ ನಾ ಮಕ್
ನಿನಗೇನ್ ಹೇಳ್ತಾನೋ ಅಲ್ಲಿ ಬೆಲ್ಲ ಹೇಳ್ತಾನ, ದೌಡ್ ತಗೋ. ಏ ಕರಿಮ, ಏಯ್ ಅಂಗಡಿ ಇರಾನಂತೇಳಿ ಹೋಗ.
ಏ ಹೋಗ್ಲೆ ಹೋಗ್ ಸ್ವಲ್ಪ.
ಹಾ.
ನನ್ನ ಹೆಸರು ಹೇಳ, ಚೇರ್ಮನ್ ಹೇಳಿದಾನೋ ಮಂಜು ಹಿಂಗ ಹಿಂಗ ಅಂತ ಹೇಳ. ಒಂದ್ ಪೆಟ್ಟಿ ಬೆಲ್ಲ ಕೊಡ್ತಾನ, ಒಂದು ಚೀಲ ಶೇಂಗಾಕಾಯಿ ತಂದ್ ಕೇರ್ ಅವ್ರ ಮನಿಗೆ ಹೋಗಿ ಸಾಟ್ನ. ಬಾ ಹೋಬಾ.
ಊರ್ ತುಂಬ ಏನಾರ ಮತ್ತ ಸುದ್ದಿ ಮಾಡಿ ಗಿಡಿ ಚಪ್ಪಲ್ ಹರಿಯೋ ಹಂಗ್ ಬಡಿತೇನ್ ಬಾವ. ನಡಿ.
ನಾಗಣ್ಣ,
ಬಾರೋ ಪಕೀರ.
ಏನೋಪ್ಪ ಕೆಲಸ ಮಾಡೋದ್ ಬಿಟ್ಟಕ್ಕ ಹಿಂಗ್ಯಾಕ್ ಮಕ್ಕೊಂಡಿ?
ಏನ್ ಬಿಡಪ್ಪ, ನಮ್ ಸಾವ್ಕಾರೊಬ್ಬ ನೀಲ್ಕಂಠನ್ ಜಾತ್ರೆ ಐತೆ, ಹೋಗ್ಬೇಕ ಜಾತ್ರೆ ಮಾಡ್ಬೇಕಂದ್ರ ಸೂಟಿನ ಕೊಡಂಗಿಲ್ಲ, ಒಟ್ಟ ಸೂಟಿನ ಕೊಡವಲ್ಲ.
ಆ
ಹಿಂಗಾಗಿ ಜಾತ್ರೆ ಪಾತ್ರೆ ಮಾಡೋದು ಯಾವಾಗ ನಾವು ಹೆಂಗ?
ಹೋಗಿ ಬಿಡುದ.
ನಮ್ ಸಾವ್ಕಾರ ಸುಮ್ ಸಾಕಾಗಿ ಹೋಯ್ತು ನೋಡ್ರಿ ನಮ್ಗೆ.
ಅವ ಯಾಕೆ ಹೇಳ್ತಿ, ಹೋಗಿ ಬಂದ್ ಬಿಡುದು ಜಾತ್ರೆಗೆ.
ಬಿಡುದಿಲ್ಲಪ್ಪ, ಕಳ್ಸುದಿಲ್ಲ.
ಏನು ಹುಚ್ಚಿದೀಯೋ ಮಾರಾಯ.
ಚಿ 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 ಏನ್ ಹೇಳಿದ್ರು ಕೇಳೋದಿಲ್ಲ. ಹಿಂಗಾಗಿ ನನಗೂ ಬೇಜಾರು ಭಾಳ ಆಗೈತೆ ಅದ.
ನೀ ಸ್ವಂತ ಏನಾರ ಮಾಡಂದ್ರ ಮಾಡವನಲ್ಲ ಮಾರಾಯ. ಹಾ ಆ ನೀಗುದಿಲ್ಲ ನೀಗುದಿಲ್ಲ ಅಂತ ಹಿಂಗ ಕುಂತ್ರೆ ಆಕತಿ.
ನೀಕ ಬೇಕಲ್ಲ ಅಣ್ಣ. ಅಡ್ವಾನ್ಸ್ ಕೊಟ್ಟಿದಾನ ಅರವತ್ ಸಾವಿರ, ಒಟ್ಟ ಬಿಡುದಿಲ್ಲ. ಅಡ್ವಾನ್ಸ್ ಕೊಟ್ಟು ಸಿಕ್ಕೊಂದ್ಬಿಟ್ಟಿದೇವ.
ನಿನಗೆ ಬಡ್ಕೊಂಡೆ ಹತ್ತು ವರ್ಷದಿಂದ ಅವನ ಕಡೆ ರೊಕ್ಕ ಇಸ್ಕೊಳಕ್ ಹೋಗ್ಬೇಡ, ರೊಕ್ಕ ಇಸ್ಕೊಳಕ್ ಹೋಗ್ಬೇಡ ಅಂತೇಳಿ ಹೇರಿ ಕೇಳಿಲ್ಲ.
ಏಪ್ಪ ಬಡತನದಾಗ ಹುಟ್ಟಿದೇವ್, ಮತ್ತೆ ಇನ್ ಏನ್ ಮಾಡುದು? ಬಡತನ ನೋಡ್ಕೋಬೇಕಲ್ಲ.
ಆತ್ ತಗೋಪ್ಪ. ನಾಗನ್ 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 ಏನಾತು ಏನಾತು ಏನಾತು?
ಎಲ್ಲಿ ಏನಾಗಂದು ಮರಯ, ನಮ್ ಸಾವ್ಕಾರ ಬಂದಂದ್ರ ಈ ಟೈಪ್ ನಾಟಕ ಮಾಡಿ ಬಿಡವನ.
ಸಾವ್ಕಾರ ಬಂದ್ರೆ ಈ ಥರ ನಾಟಕ ಮಾಡಾವ್ನಿ.
ಹೌದ್ ಅಂದ್ರ ಸೂಟಿ ಕೊಡವ.
ಅಡ್ಡಿಲ್ಲ ಅಳ ಬಾ, ಬಾರಿ ತಲಿ ಓಡಿಸಿದಿ ನೀನು ಮತ್ತೆ.
ಹೆಂಗ್ ಮತ್ ಬರಬ್ರಕತ್ತಲ್ಲ.
ಬಿಸಿ ಬಿಸಿ ಸುದ್ದಿ, ಬಿಸಿ ಬಿಸಿ ಸುದ್ದಿ, ಬಿಸಿ
ಏ ಎದ್ ಬಾಲೇಲಿ ಬಾಲೇಲಿ ಏನಲ್ಲಿ ಅದು ಬಿಸಿ ಬಿಸಿ ಸುದ್ದಿ ಅನ್ನೋದು ಏನದ?
ಏ ಬಾರ ದುಮ್ಸ, ಏನು ಬಿಸಿ ಬಿಸಿ ಸುದ್ದಿ?
ಸುನಾಕಾಗ ಹೆಚ್ ಬಿ ಕಡಿಮೆ ಆಗೈತಂತಪ್ಪ.
ಎಚ್ ಎಚ್ ಬಿ ಅಂದ್ರೆ
ಎಸ್ ಪಿ ಅಂದ್ರ ಅದನ್ನಪ್ಪ ಬ್ಲಡ್ ಕಮ್ಮ, ರಕ್ತ ಕಮ್ಮ ಅಂತಾರಲ್ಲ.
ಹಾ ರಗತ್ ಕಡಿಮೆ ಆಗಿದ್ದಕ್ಕೆ ಎಚ್ ಬಿ ಅಂತಾರನ.
ಹಾ ಕಡಿಮೆ ಆಗೈತಂತ.
ಹೌದು,
ಮತ್ ನೀವು ಇಲ್ಲಿ ಕುಂತೀರಲ್ಲ.
ನಾವು ಹಂಗ ಕೂತಿದ್ವಿ ಬಿಡೋ, ನಮ್ ಸಾವ್ಕಾರನ ಬಗ್ಗೆ ಮಾತಾಡ್ಕೋತ ಫಕೀರ್ ನಾನು ಬಂದ.
ಹಾ ಹಾ ಏನ್ ಇವತ್ತ ಬೆಳಿಗ್ಗೆ ಹೋಗಿನಪ್ಪ ಅವ್ರ ಮನೆಗೆ, ಅವಾಗ ತಿಳಕ್ಕೆ.
ಯಾವಾಗಿಂದ ಕಡಿಮೆ ಆಗಿದ್ಲಕ್ಕೆ ಎಚ್ ಬಿ? ಹಾ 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 ಇವಂಗೂ ಎಚ್ ಬಿ ಕಡಿಮೆ ಆಗಿತ್ತ.
ಅಯ್ಯೋ ಇವಂಗೂ ಎಚ್ ಬಿ ಕಡಿಮೆ ಆಗೈತಿ.
ಹಾ ಇವಂಗೂ ಎಚ್ ಬಿ ಇವಂಗೂ ಎಚ್ ಬಿ ಕಡಿಮೆ ಆಗಿ ಕಣ್ಣು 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 ಸುತ್ತ ಬಂದು ಬಿದ್ದೀಗ.
ಅಯ್ಯೋ ಮೊದಲು ದವಾಖಾನಿಗದು ತೋರಿಸ್ಕೋಗ ಪಟ್ಕನ.
ಅಯ್ಯೋ ಬಿಸಿ ಬಿಸಿ ಸುದ್ದಿ, ನಾಗರಾಜನ್ನಾಗ ರಗತ್ ಕಡಿಮೆ ಆಗೈತಂತ ಬಿಸಿ ಬಿಸಿ ಸುದ್ದಿ, ಬಿಸಿ ಬಿಸಿ ಸುದ್ದಿ, ನಾಗರಾಜನ್ನಾಗ ರಗತ್ ಕಡಿಮೆ ಆಗೈತಂತ ಬಿಸಿ ಬಿಸಿ ಸುದ್ದಿ.
ಬರ್ರಿ ಸೊಕರ ದೌಡ್ನ ಬರ್ರಿ, ರಗತ್ ಕಡಿಮೆ ಆಗೈತಂತ್ರಿ ಅವಂಗ, ತಲಿ ಚಕ್ರ ಬಂದ್ ಬಿದ್ದಾನ್ರಿ ಅವ.
ಛೇ ಛೇ ಛೇ, ಕೈ ಬಿಡಪ್ಪ. ಏನೇನಾರ ಒಂದೊಂದು ಮಾಡ್ಕೊಂಡಿರ್ತೀರ ಅಲ್ಲಿ. ಹಾ, ಏನ್ ಆತಂತ ಇವಾಗ?
ನೋಡ್ರಿ ಸೊಕರ ಇಲ್ಲಿ
ಏನಾತೋ? ಏ ಪಕ್ಕ ಏನಾತ್ ಇವಾಗ?
ಅದ ಸಾವ್ಕಾರ ನಾ ಮನಿಗೆ ಹೊಂಟೀನ್ರಿ, ಮನಿಗೆ ಹೊಂಟೀನ್ರಿ.
ಏನ? ಹಾ,
ನಾಗಣ್ಣ ಅಂತೇಳಿ ಮಾತಾಡ್ಸ್ಕೊಡ್ದ ಕಣ್ ಚಕ್ರ ಬಂದಾನ ಬಿದ್ದು ಬಿಟ್ರಿ ಪಾಪ.
ಬಿದ್ದ
ಹ್ಞೂ ರಗತ್ ಬಹುಶಃ ಕಡಿಮೆ ಆಗಿರ್ಬೇಕ್ರಿ ಅವಂಗ.
ರಗತ್ ಕಮ್ಮಿ ಹಾಕಿಲ್ಲ. ಏನ್ ದುಡಿತಾನೋ ಕಿಸಿತಾನೋ? ಆ ಏನ್ ಏನ್ ನೀನಾರ ಏನ್ ದೊಡ್ಡ ಕಿಸಿತಿ?
ದುಡಿತಾನಲ್ರಿ ನಿಮ್ಮ ಹೊಲ್ದಾಗ ದುಡಿತಾನಲ್ರಿ.
ಏನು ದುಡಿತಾರಲ್ಲಿ? ಎರಡ್ ತಾಸು ಕೆಲಸ ಮಾಡುದು, ಮೂರ್ ತಾಸು ಅಡ್ಡಾಡುದು, ಇದನ್ನ ಮಾಡ್ತಿರ್ತಾನ.
ಅದ್ ಹೋಗ್ಲಿ ಬಿಡ್ರಿ, ಏನ್ ಮಾಡೋದಾರ ಏನ್ ಹೇಳ್ರಿ ಈಗ ರಗತ್ ಕಡಿಮೆ ಆಗಿದಂತ್ರಿ.
ಈಗೇನ್ ರಗತ್ ಕಮ್ಮಿ ಐತಂತ ಇವಾಗ?
ಸೊಕರ ನಿಮ್ದು ರಗತ್ ಹೆಚ್ಚೈತಲ್ರಿ, ತುಳ್ಕಾತೈತ್ರಿ.
ಹಾ,
ಕೊಡ್ರಿ ಒಂದ್ ಬಕೆಟ್ ರಗತ ಅವಂಗ.
ಕಿಸ್ಬಾಯ್ ಅವ್ರ ಕಿಸ್ಬಾಯ್ ನಂದು ರಗತ್ ಅಂದ್ರೆ ಏನಲ್ಲ? ಮುನ್ಸಿಪಾಲ್ಟಿ ಗಟ್ರ ನೀರು ಮಾಡಿದ್ಯಾ? ಕಿಸ್ಬಾಯ್ ಅಕ್ಕಿಗೂ ಕೊಡು, ಇವಂಗೂ ಕೊಡು, ಇವಂಗೂ ಕೊಡು, ಅಕ್ಕಿ ಕೊಡು ಅನ್ನಕ ಏನು ನೂರು ರೂಪಾಯಿ ಕೊಡ್ತಾನೆ, ಬೇಕಾದ್ರೆ ದವಾಖಾನೆ ಕರ್ಕೊಂಡು ಹೋರಿ. ಏನ್ ತಿಂದಿರಲೇ
ಅಲ್ಲ ಸಾವ್ಕಾರ ಏನಾರ ಒಂದ್ ವ್ಯವಸ್ಥೆ ಮಾಡ್ರಿ.
ವ್ಯವಸ್ಥೆ? ನನ್ನ ಹೆಸರು ಹೇಳಿ ಒಂದು ಇಂಜೆಕ್ಷನ್ ಮಾಡಿಸ್ಕೋ, ಅಡಿಗೆ ಬಂದು ಗೌಡಪ್ಪ ಹೇಳೋ. ಏನು ಏನ್ ತಿಂದಿರಲೇ ನಮ್ಮನ್ನ?
ಎಂತ ಸಾವ್ಕಾರ ನೀವು? ಹಾ
ನೋಡ ಅದನ್ನು ಉದ್ರಿ ಹೇಳಿದವ ಅಡಿಗೆ ಮನೆ ಗೌಡ್ರಿಗೆ.
ಏನ್ ಮಾಡ್ತಿದೀಯೋ ಮಾರಾಯ. ನಾಗಪ್ಪಣ್ಣ ನಾಗಪ್ಪಣ್ಣ ನಿನ್ನ ಪ್ಲಾನ್ ಏನೂ ವರ್ಕೌಟ್ ಆಗ್ಲಿಲ್ಲ ಹೇಳಪ್ಪ.
ಇಂಥ ಅದಾನ ನೋಡ್ಪ ಫಕೀರ್ ನಮ್ ಸಾವ್ಕಾರ.
ಏನ್ ಮಾಡ್ತೀಯೋ?
ನಾ ಏನು ಒಂದ್ ಬಕೆಟ್ ರಗತ ಕೊಟ್ಟು ಹೋಗ್ಕಾನಂತ ಮಾಡೇನ. ಆ ಸಂಜುಗುನು ಬೆಲ್ಲ ಕೊಟ್ಟ.
ಬೆಲ್ಲನ
ಶೇಂಗಾನು ಕೊಟ್ಟ.
ಶೇಂಗಾ ಬೆಲ್ಲ?
ಹಾ,
ನಾ ಬೆಲ್ಲ ಅನ್ಕೂಲೆ ಆ ಬೆಲ್ಲ ಅಂತ ತಿಳ್ಕೊಂಡಿನಿ.
ಇರ್ಲಿ ತಗೋಪ, ನಮ್ಮ ಮನ್ಯಾಗ ಒಂದ ಬಿಸ್ಕಿಟ್ ಬಂಡಲ್ ಐತಿ, ತೊಗೊಂಬಂದ್ ಕೊಡ್ತಾನ.
ತಂದು ಕೊಡ್ಲಿ. ಏನ್ ಮಾಡವ ಇಂಥ ಸಾವ್ಕಾರ ಅಂತ ತಗೊಂಡ್ ಅದಕ್ಕ ಅವನ ಕಡೆ ಕೆಲ್ಸಕ್ಕೆ ಹೋಗಬೇಡ ಅಂತ ಬಡ್ಕೊಂಡೆ. ಆ ಆತಪ್ಪ, ಬರ್ತೇನೆ ನಾನು.
ಅದಕ್ಕ ಅದಕ್ಕ ಹೇಳುದ್ರಿ.
ಹ್ಮ್.
ಮತ್ತೇನಂತೀರಿ ಚೇರ್ಮನ್ರ, ಆರಾಮೈತಲ್ರಿ?
ಏ ಆರಾಮದೇವ್ರಿ. ನೀವೇನ್ ಏನು ಬ್ಯಾರೆ ಊರಾಗಿದ್ದಾರ ಕೇಳ್ತಿರಲ್ಲ, ಆರಾಮದಿರಿ ಅಂತ ಹೇಳ್ಕ್ಯಾರ.
ಹಂಗಲ್ರಿ ಚೇರ್ಮನ್ರ, ಒಂದು ಯೋಗಕ್ಷೇಮ ಕೇಳೋದು ಒಂದು ವಿಚಾರ ಇರ್ತೈತೆ, ಅದ್ರ ಸಲುವಾಗಿ ಮಾತಿಗ್ರಿ, ಅದ್ರ ಸಲುವಾಗಿ ಕೇಳ್ರಿ ನಾ ಅಟ್ಟ.
ಅದ ಮಾತಿಗೆ. ಹ್ಮ್ ಹ್ಮ್ ಹೌದೌದು. ಅಲ್ಲ ಮತ್ತೆ ಗಟ್ರ ರೊಕ್ಕ ಈ ಮತ್ತೆ ಅಂತ ಸ್ಕೀಮ ಇಂಥ ಸ್ಕೀಮ್ ರೊಕ್ಕ ಹಿಡಿದ್ರಾಗ ಅರ್ಧ ಇರ್ತೀರಿ, ಮತ್ತ ಅವಾಗ ಕೇಳುದಿಲ್ಲ, ಈಗ ಕೇಳ್ತಿರಲ್ಲ.
ಹಾಂ ಹಾಂ ಚೇರ್ಮನ್ರ, ನಾನು ವೈಸ್ ಚೇರ್ಮನ, ನೀವೇನು ಮಾಡ್ತೀರ ಅದ್ರಾಗ ನಮ್ದು ಅರ್ಧ ಇರ್ತೈತ್ರಿ.
ಹಾ ಮತ್ತ ಹಾ ಮತ್ತ ನಾವ್ ತಿಂದಿದ್ರ ನಮ್ಮನ್ನ ಹರ್ಕೋಕ್ ನಿಂತ ಬಿಟ್ಟಿರ್ತೀರಿ ನೀವು.
ಹಾಂ ಮತ್ರಿ? ಹೌದ್ರಿ, ನಾವು ವೈಸ್ ಚೇರ್ಮನ್ ರೀ.
ನಿಮಗೂ ಹಾಕೈತನ?
ಹಾಂ ಮತ್ರಿ?
ಹಾ, ನಾನು ಚೇರ್ಮನ್ ಮಾಡ್ಬೇಕಾರ ಒಂದು ಒಂದು ಒತ್ತೇರಿಪ್ಪ ಹೆಂಗ ಒಂದು ಹೋಟ್ ಒತ್ತೇರಿ.
ಹಾಂ ಮತ್ರಿ? ಹಾಂ ಮತ್ತೆ ಎಲ್ಲ ನೀವೇ ಒಯ್ಯವ್ರನ?
ಅದಕ್ಕಾಗಿ ಮತ್
ಹ್ಞೂ
ಮೊನ್ನೆ ಗುಡಿದು ಆ ಗುಡಿ ಮುಂದ ಏನು ಘಟನೆ ಮಾಡಿಸಿದ್ರಲ್ಲ, ಅದನ್ನ ಮಾಡಿಸಿಲ್ಲ ಅಂದ್ರೆ ಇಲ್ಲಿ ಪೇಪರ್ದಾಗ ಅಟ್ಟ ಅಟ್ಟು ರೊಕ್ಕ ಹೊಡೆದು ಬಂದಿವಿ.
ಹ್ಞೂ ಹ್ಞೂ ಹೌದು. ಮತ್ತು ಆ ಥರದಟ್ಟ ಬರ್ಬೇಕು ನೋಡ್ರಿ, ಕಮ್ಮಿ ಆಗೈತ್ರಿ ಅದ.
ಏ ಯಾಕಪ್ಪ ಫೋನ್ ಪೇ ಮಾಡಿದನು ನಾ ಹಳಿ ರೊಕ್ಕ ಯಾವಾರ ಇಲ್ಲ ಇಟ್ಕೊಳ್ದಲ್ಲ.
ಮಾಡಿ ಹಂಗಲ್ರಿ ಚೇರ್ಮನ್ರ, ಮಾಡಿದ್ರಿ ನೀವು ಕಡಿಮೆ ಆಗೈತ್ರಿ, ಅರ್ಧ ಆಗಿಲ್ರಿ ಅದ.
ಏ ಕಡಿಮೆ ಏ ಮತ್ತೆ ಮುಂದಿನ ಗಟ್ರದಾಗ ನೋಡ್ರಿ ತಗೋ, ಯಾಕೆ ತಲೆ ಕೆಡಿಸುತ್ತಿ? ಹ್ಮ್ ನಾನು ಈ ಫೋನ್ ಸಾಕತ್ತ ನೋಡ್ದ.
ಅಲ್ಲಿ ಹಿಂಗೆ ಅನ್ಕೊಂತ ಹೋಗ್ಬ್ಯಾಡ್ರಿ.
ಹಲೋ ರ ಹೇಳ. ಹಾ ಈಗ ಯಾಕ? ಹಾ ಹಾಗ ಯಾ ಏನ್ ಕೇಳ್ರ ಒಂದಿರ್ತತ್ ನೀವು ಯಾವ ಹೇಳವ್ ಈಗ? ಕೈ ಹಿಡಿಡ
ಏನಾತ್ರಿ?
ನಾನು ಹೇಳ್ತೀರಿ.
ಯಾಕ್ರಿ ಏನಾತ್ರಿ?
ಏ ಬಿಡ್ರಿ, ಮನಿಂದ ಬರುವಾಗ ರಾಮ ಅದಾಳ, ಮೂರ್ ರೊಟ್ಟಿ ತಿಂದಾಳ, ಒಂದ್ ಇಟ್ಟು ಅನ್ನ ಉಂಡಾಳ, ಎಲ್ಲ ಮಜ್ಜಿಗೆ ಕುಡ್ದಾಳ.
ಹ್ಞೂ ರೀ. ಹಾಂ ಹಾಂ
ಏನ್ ಮಾಡ್ತೀರಿ ತಗೋರಿ. ಮತ್ ಈಗ ಏನೋ ಹಂಗಾಗೈತಿ ಹಿಂಗಾಗೈತಿ ಅಂತ ಫೋನ್ ಹಚ್ಚಾಳ, ಸ್ಕ್ಯಾನಿಂಗ್ ಮಾಡಿಸ್ಬೇಕಂತ.
ಹ್ಞೂ ರೀ.
ಏನ್ ಮಾಡ್ತೀರಿ? ಆರಾಮ್ ಅದಾಳ ಮನ್ಯಾಗ, ಆರಾಮ್ ಇದ್ದಾಗ ಏಕದಮ್ ಹಿಂಗ.
ಓಹೋ ಚೇರ್ಮನ್ರ, ಅದು ಬೇರೆ ಆಗೈತೆ ಸುದ್ರಿ.
ಹ್ಮ್ ಬೇರೆ ಏನಪ್ಪಾ?
ಅಲ್ಲಿ ಸಂಜನಾನ ಮನಿಗೆ ಶೇಂಗಾ ಬೆಲ್ಲ ಹೋಗಿದ್ದು ಅವ್ರಿಗೂ ಗೊತ್ತಾಗೈತ್ರಿ ಅದ.
ಹಾ ಶೇಂಗಾ ಬೆಲ್ಲ
ಹ್ಞೂ ರೀ,
ಎತ್ ಮಾತಾಡತ್ತೀರಿ? ನಾಲ್ಕು ವರ್ಷದ ನಿಮ್ಗೆ ಹೆಂಗ್ ಗೊತ್ತಾಗೈತೆ?
ನಿಮ್ಮ ಕಡೆನ ಮಾತಾಡತ್ತೇನ್ರಿ. ಯಾಕಂದ್ರ
ಅಲ್ಲ ಅಲ್ಲಪ್ಪ, ನಾ ಬೆಲ್ಲ ಶೇಂಗಾ ಕೊಡ್ಸಿದ್ ನಿಮ್ಗೆ ಹೆಂಗ್ ಗೊತ್ತಾತ್ ಹೇಳ್ರಿ? ಯಾರಿದ್ರ? ನಾವು ಮೂರ್ ಮಂದಿ ಇದ್ದೀವಿ ಬರೀ ಮಾತಾಡುವಾಗ.
ಯಾರು ಇದ್ರಿ ಹೇಳ್ರಿ?
ನಾನು ಸಂಜು ದುಮ್ಸಾ ಒಬ್ಬಿದ್ದಪ್ಪ.
ಹಾಂ ಹಾಂ ಹಾ ರೇ, ಬಿಸಿ ಬಿಸಿ ಸುದ್ದಿ, ಇಡೀ ಊರ್ ತುಂಬ ಹಬ್ಬಿ.
ಅಲ್ಲ ಇವನ್ ಹಿರದವಳ, ನಾ ಸುಮ್ಮ ಬಿಟ್ರೆ ಇಡೀ ಕರ್ನಾಟಕ ತುಂಬನ ಸುದ್ದಿ ಮಾಡ್ತಾನ ಇವ್. ಬದ್ಮಾಸ್ ಇಲ್ಲ ಅವ. ಈಗ ಎಲ್ಲಿರ್ತಾನವ? ದುಮ್ಶ್ಯಾನ ಕಡೆ ಅಂತೂ ಫೋನ್ ಇಲ್ಲ. ಹಾ ನಮ್ ಪಕ್ಯಾಗ ಹಚ್ಚೊಂದ್ ತಡಿ.
ಹಚ್ಚಿ ಕರ್ಸೇ ಬಿಡ್ರಿ ಅವನ, ಬಿಡೋದ ಬೇಡ್ರಿ.
ಹ್ಮ್ ಏ ಎಲ್ಲಿದ್ದೀನಿ? ಮನ್ಯಾಗದಿ? ಏ ಅಲ್ಲಿ ದುಮ್ಸ್ಯಾಂಡ್ರ ಅದಾನ, ಹೊರಗದಾನು. ಒಂದ್ ಕೆಲಸ ಮಾಡ್ನಿ, ಅವನ್ನ ಕರ್ಕೊಂಡು ಕೆಲ್ಸ ಇಲ್ಲಿ ಸೌದತ್ತಿ ರೋಡಿ ಕಟ್ಟಿ ಐತ್ಲ ನಮ್ ಕಾಯಂ ಕಟ್ಟಿ, ಅಲ್ಲಿ ಕರ್ಕೊಂಬಾ. ಗಂಗಾಪನ ಗಿಡ ಚಾ ಕುಡಿಯಾಕ ಹೋಗೋದೈತಿ, ಇಬ್ರಿಗೆ ಚಾ ಕುಡಸ್ತಾನ ಬಾ. ಹಾ ದೌಡ್ ಬಾ ಹಂಗಾರ. ಹಾ ಬಾ ಬಾ,
ನೀವು ಹಿಂಗ ಬಿಟ್ರಂತ ಇಟ್ಕೋರಿ ನೀವು ದುಮ್ಶ ಇಡೀ ಬೈಲ್ ಹೊಂಗಲ್ ತಿಂದು ಸು- ತುಂಬಾ ಸುದ್ದಿ ಮಾಡ್ತಾನ್ರವ.
ಐತಿ ಬಾ, ಐತಿ. ಮಗ ಬರ್ತಡಿ ಈಗ ಹೇಳ್ತಾನ
ಅವನು ಬಿಡಬೇಡ್ರ ಅವನ.
ಅವನ.
ನಾನು ಈ ಕಡೆ ಯಾಕೆ ಕರ್ಕೊಂಡ್ ಹೊಂಟ್ರಪ್ಪ?
ಏ ಅವ್ನು ನಿಮ್ ಸಾವ್ಕಾರ ಹೇಳ್ತಾನ ಬಾರಲಿ.
ನಮ್ ಸೊಕಾರ ಕರಿಯತ್ತಲ್ಲ, ಎದಕ್ಕಂತ?
ಹ್ಮ್, ಅದೇನೋ ಗಂಗಾಪುರ ಬಜ್ಜಿ ತಿನ್ನಿಸ್ತಾನಂತ, ಅದೇನ್ ಬಜ್ಜಿ?
ಬಿಸಿ ಬಿಸಿ ಸುದ್ದಿ ಗಂಗಪ್ಪ ಜನ್ಮಜಿ, ಬಿಸಿ ಬಿಸಿ ಸುದ್ದಿ ಗಂಗಪ್ಪ ನನ್ ಬಜ್ಜಿ, ಬಿಸಿ ಬಿಸಿ ಸುದ್ದಿ.
ಬಾರೋ ತಮ್ಮ, ಬಾಯಿಲೆ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಸೊಕಾರ ಏನ ಬಜ್ಜಿ ರೀ?
ಬಜ್ಜಿ ತಿನ್ನಿಸ್ತಾನ, ಬಜ್ಜಿ ತಿನ್ನಿಸ್ತಾನ.
ಹಾಂ ರೀ.
ನಾ ಶೇಂಗಾ ಬೆಲ್ಲ ಕೊಟ್ಟಿದ್ದ ನಮ್ಮ ಮನ್ಯಾಗ ಹೇಳಿದಿ, ಏ ನಮ್ಮ ಓಣ್ಯಾನ ಮಂದಿಗೆಲ್ಲ ಹೇಳಿದಿ.
ಏ ಎಲ್ಲಾರಿಗೂ ಹೇಳೇನ್ರಿ. ಹಾಂ ರೀ. ಹ್ಞೂ ರೀ, ಅವ್ರಿಗೂ ಹೇಳೇನಿ.
ನನಗೂ ಇವ ಹೇಳಿದ್ರಿ.
ಏ ಹೌದಾ? ನಮ್ಮ ವೈಸ್ ಚೇರ್ಮನ್ಗೂ ಹೇಳಿದಿ.
ಏ ಅವ್ರಿಗೂ ಹೇಳೇನ್ರಿ.
ಏ ಮತ್ತ ಪೂಜಾರಿ ಸಿರ್ಸಲ್ಗೆ ಹೇಳಿಲ್ಲ?
ಏ ಇವತ್ತು ಸಂಜೆ ಕಡೆ ಹೇಳ್ತಾರ್ರಿ ಅವ್ರಿಗೂ ರೀ.
ಹ್ಞೂ ಅವ್ರು ಹೇಳ್ತಿ. ಏ
ಚೇರ್ಮನ್ರ, ಇವ್ನು ಹಿಂಗ ಬಿಟ್ರಿವ ಇಡೀ ಬೈಲ್ ಹೊಂಗಲ್ ತಾಲೂಕ್ ತುಂಬಾ ಸುದ್ದಿ ಮಾಡ್ತಾನ.
ಪದ್ಮ,
ಪದ್ಮ.
ನಿನಗೆ ಅಲ್ಲಿ ಬಜ್ಜಿ ಬೇಕು?
ಆ ಈಗ ದುಮ್ಸು ಕೊಟ್ರಲ್ಲ, ಅದ್ರಾಗ ಯಾಡ್ ಇಸ್ಕೋತಂತ ತಗೋರಿ.
ಹಾ ಬಜ್ಜಿ ಬೇಕು, ಬಾಯ್ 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 ಬಾಯ್.